ನಮಸ್ಕಾರ ವೀಕ್ಷಕರೇ, Agni ವಾಯ್ಸ್ಗೆ ಸ್ವಾಗತ. ಇತ್ತೀಚೆಗಷ್ಟೇ ಕಲಬುರಗಿಯ ಕೇಂದ್ರ ಬಸ್ ನಿಲ್ದಾಣದ ಮುಂದೆಯೇ ಕಾವೇರಿ ಲಾಡ್ಜ್ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಕೊಲೆಯಾಗಿತ್ತು. ಈತನನ್ನು ಸಂತೋಷ ಸ್ವಾಮಿ ಮತ್ತು ನಾಗರಾಜ್ ಸೇರಿಕೊಂಡು ನಡು ರಸ್ತೆಯಲ್ಲಿಯೇ ಬರ್ಬರವಾಗಿ ಹತ್ಯೆಗೈದಿದ್ದರು. ಕೊಲೆಗಡುಕರ ಶೋಧಕ್ಕೆ ತೊಡಗಿದ್ದ ಕಲಬುರಗಿ ಪೊಲೀಸರಿಗೆ ಸಂತೋಷ್ ಮತ್ತು ನಾಗರಾಜ್ ಶಾಬಾದ್ ರಸ್ತೆಯಲ್ಲಿದ್ದಾರೆಂಬ ಮಾಹಿತಿ ಸಿಕ್ಕಿದ್ದು, ಅವರನ್ನು ಬಂಧಿಸಲು ಹೋದಾಗ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗಲು ಯತ್ನಿಸಿದ್ದಾನೆ ಸಂತೋಷ್. ಮತ್ತು ಸಂತೋಷ್ ಒಬ್ಬನೇ ಇದ್ದು ನಾಗರಾಜ್ ಅಲ್ಲಿರಲಿಲ್ಲ ಎಂದು ಹೇಳಲಾಗುತ್ತಿದೆ. ಸಂತೋಷ್ ಪೊಲೀಸರ ಮೇಲೆ ಹಲ್ಲೆ ಮಾಡಿದಾಗ ಪಿಎಸ್ಐ ಮಹಾಂತೇಶ್ ಪಾಟೀಲ್ ಒಂದು ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿ ಶರಣಾಗುವಂತೆ ತಿಳಿಸಿದ್ದಾರೆ. ಆದರೂ ಆರೋಪಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ. ಮತ್ತೆ ಎರಡು ಸುತ್ತು ಗುಂಡು ಹಾರಿಸಿದ ಪೊಲೀಸರು ಕಡೆಗೂ ಸಂತೋಷ್ನನ್ನು ವಶಕ್ಕೆ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ ಮಹಾಂತೇಶ್ ಪಾಟೀಲ್, ಪೊಲೀಸ್ ಸಿಬ್ಬಂದಿ ಆಜಿ ಮಲಂಗ್, ಪ್ರಮೋದ್ ಎಂಬುವರಿಗೆ ಗಾಯಗಳಾಗಿದ್ದು ಅವರನ್ನು ಬಸವೇಶ್ವರ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಕೊಲೆಗಡುಕ ಸಂತೋಷ್ ಸ್ವಾಮಿಯ ಎರಡೂ ಕಾಲಿಗೆ ಗುಂಡೇಟು ತಗುಲಿದ್ದು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಕೊಲೆಯ ಮತ್ತೊಬ್ಬ ಆರೋಪಿ ನಾಗರಾಜ್ನನ್ನು ಸದ್ಯದಲ್ಲೇ ಬಂಧಿಸಲಾಗುವುದೆಂದು ಎಸ್ಪಿ ಶಶಿಕುಮಾರ್ ತಿಳಿಸಿದ್ದಾರೆ. ಆರೋಪಿ ಸಂತೋಷ್ ಕೂಡ ಅದೇ ಕಾವೇರಿ ಲಾಡ್ಜ್ನಲ್ಲಿ ಮ್ಯಾನೇಜರ್ ಆಗಿದ್ದು, ಕೊಲೆಯಾದ ಮಲ್ಲಿಕಾರ್ಜುನ್ ಲಾಡ್ಜ್ ಮಾಲೀಕರಿಗೆ ಚಾಡಿ ಹೇಳಿ ತನ್ನನ್ನು ಕೆಲಸದಿಂದ ತೆಗೆಸಿದ್ದ ಎಂದು ಕೊಲೆಗೆ ಕ್ಷುಲ್ಲಕ ಕಾರಣ ನೀಡುತ್ತಿದ್ದಾನೆ ಸಂತೋಷ್. ತನಿಖೆ ಮುಂದುವರೆದಿದ್ದು ಕೊಲೆಗೆ ನಿಖರ ಕಾರಣ ಸದ್ಯದಲ್ಲೇ ಬಯಲಾಗಲಿದೆ. ಸದ್ಯಕ್ಕಿಷ್ಟು ಸುದ್ದಿ. ಮತ್ತಷ್ಟು ಸುದ್ದಿ ಮತ್ತು ವಿಚಾರಗಳಿಗಾಗಿ ವೀಕ್ಷಿಸಿ Agni ಯೂಟ್ಯೂಬ್ ಚಾನಲ್. ನಮಸ್ಕಾರ.